ನಮ್ಮ ಅಧ್ಯಕ್ಷರ ಆ, ಡ- ಇದು ಡ್ರಾಫ್ಟ್ ಬರ್ತಾ ಇದೆ. ನಮ್ಮ ಜಿಲ್ಲಾ ಅಧ್ಯಕ್ಷರ ಕಡೆಯಿಂದಾನೇ ನಾವು ಅಲ್ಲಿ ಅವ್ರಿಗೆ ಕೇಸ್ ಹಾಕಿಸ್ತಾ ಇರೋದು.
ಸರಿ, ಜಿ ರಾಮ್ಜಿ
ಬಿಜೆಪಿಯವರ ಬಿಜೆಪಿಯವರು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಅವರ ಒಂದು ಕಾರ್ಖಾನೆನೇ ಇದೆ ಇದು. ನಮಗೆ ನೋಡಿ, ಎಸ್ಪೆಷಲಿ ನನಗೆ ಅವರಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ. ನಾನು ಕೇಳಿರುವಂತ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ. ಅವ್ರ ಪಕ್ಷದ ಬಗ್ಗೆ ಆಗಿರ್ಬೋದು, ಅವ್ರ ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು, ಅಥವಾ ಆರ್ ಎಸ್ ಎಸ್ ಅವ್ರ ಬಗ್ಗೆ ಆಗಿರ್ಬೋದು. ಈಗ ಆರ್ ಎಸ್ ಎಸ್ ಅವ್ರಿಗೆ ತೋರಿಸ್ಬೇಕಲ್ಲ ಅವರು, ನಾವು ಇಲ್ಲ ಇನ್ನ ಆಕ್ಟಿವ್ ಇದೀವಿ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಅದಕ್ಕೆ ಹಿಂಗೆ ಸುಳ್ಳು ಹೇಳಿ ಹಬ್ಬಿಸ್ತಾರೆ. ಪ್ರೂವ್ ಮಾಡ್ಲಿ ನೋಡೋಣ. ರಾಜಕೀಯದ ನಿವೃತ್ತಿ ತಗೋತಾ ಅವ್ರ ಲೀಡರ್ಗಳು, ಪ್ರೂವ್ ಮಾಡ್ಬಿಡ್ಲಿ ಅವರು. ಈಗಾಗಲೇ ಇದನ್ನ ಕೂಡ ಹಾ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿದ್ದಾರೆ.
ನ್ಯಾಷನಲ್ ವೈಡ್ ಹೋರಾಟ ಅಂತ ಹೇಳಿದ್ರು.
ಮೊದಲನೇದಾಗಿ ಒಂದು ಕ್ಯಾಬಿನೆಟ್ ರೆಸೊಲ್ಯೂಷನ್ ಅನ್ನ ಮಾಡಿ ನಾವು ಇದು ತಿರಸ್ಕಾರ ಮಾಡಿದ್ದೀವಿ ಮಾಡಿದ್ದೀವಿ. This is anti constitutional, this is against Article twenty one, right to livelihood ವಿರುದ್ಧ ಇದೆ, Article two eighty, Article two fifty eight ವಿರುದ್ಧವಾಗಿ ಇದನ್ನ ನೀವು ಮಾಡಿದ್ದೀವಿ ಅಂತ ಆಗಲೇ ಕ್ಯಾಬಿನೆಟ್ ರೆಸೊಲ್ಯೂಷನ್ ಅನ್ನ ಮೂವ್ ಮಾಡಿದ್ದೀವಿ. ಅದ್ರ ಜೊತೆಗೆ ಒಂದು ವಿಶೇಷವಾದಂಥ ಸಭೆ ಕೂಡ, ಅಧಿವೇಶನ ಕರಿಬೇಕು ಅಂತ ಕೂಡ ತೀರ್ಮಾನ ಆಗಿದೆ. ಎರಡು ದಿನದ್ದು ಚರ್ಚೆ ಮಾಡೋಣ. ಅವ್ರು ಅವ್ರ ಬಗ್ಗೆ ಪ್ರತಿಪಾದನೆ, ಅದ್ರ ಬಗ್ಗೆ ಪ್ರತಿಪಾದನೆ ಮಾಡಲಿ, ನಾವು ಇದ್ರ ಬಗ್ಗೆ ಪ್ರತಿಪಾದನೆ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಕಾನೂನಾತ್ಮಕ ಹೋರಾಟ ಕೂಡ ನಮ್ಮ ಇಲಾಖೆಯಿಂದ ನಡೆಯಲಿದೆ. ಮತ್ತು ನೀವು ಹೇಳ್ದಾಗೆ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರು ಸಂಘಟನೆಗಳಿದ್ದಾರೆ, ಮತ್ತು ಸಂಘಗಳಿವೆ, ಮಹಿಳಾ ಸಂಘಗಳಿವೆ, ನೌಕರರಿದ್ದಾರೆ, ಮನ್ರೇಗಾ ವರ್ಕರ್ಸ್ ಯಾರ್ಯಾರು ಇರ್ತಾರೆ, ಅವ್ರಿಗೆಲ್ಲರಿಗೂ ಕರೆಸಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಭೆ ನಡೆಸಿ ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು ನಾವು ಒಂದು ನೀಲಿ ನಕ್ಷೆಯನ್ನು ನಾವು ಹಾಕೊಂಡು ಹಾಕೋತೀವಿ. ಆದರೆ ಒಟ್ಟ ಯಾವ ರೀತಿ ಆ ಮೂರು ಕೃಷಿ ಕಾಯ್ದೆಗಳು ಬಂದು ಹಿಂಪಡೆದ್ರು, ಅದೇ ರೀತಿ ಇದನ್ನು ಕೂಡ ಹಿಂಪಡೆಯೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಇದರಲ್ಲಿ ಅವರು ನೋಡ್ರಿ, ಅದು ಗಾಂಧಿರಾಮ ಅಲ್ಲ, ಎಷ್ಟು ಬಹಳ ಅವರು ರಾಮ ತರ್ಬೇಕಂದ್ಬಿಟ್ಟು ಗ್ರಾಮನೇ ಸ್ಪ್ಲಿಟ್ ಮಾಡಿಬಿಟ್ಟಿದ್ದಾರೆ.
ಈ ಗಾಂಧಿರಾಮ ಅನ್ನೋ ಹೆಸರಿನಲ್ಲಿ ಬೆಂಗಳೂರು ಅಲ್ಲ, ಮೊದಲಿಗೆ ಮಹಾತ್ಮ ಗಾಂಧಿ.
ಜಿ ರಾಮ್ ಜಿ. ಆದ್ರೆ ಇದು ಸೀತಾರಾಮ ಅಲ್ಲ, ದಶರಥನ ರಾಮ ಅಲ್ಲ, ಇದು ನಾಥುರಾಮ, ನಾಥುರಾಮ ಗೋಡ್ಸೆ. ಆ ನಾಥುರಾಮ್ ಗೋಡ್ಸೆ ತತ್ವ ಯಾವುದು? ಆರ್ ಎಸ್ ಎಸ್ ತತ್ವ. ಆರ್ ಎಸ್ ಎಸ್ ತತ್ವದಲ್ಲಿ ಏನಿದೆ? ಬಡವರಿಗೆ ನಿರುದ್ಯೋಗ, ಏನು ಶಿಕ್ಷಣ ಇರಬಾರ್ದು, ನಿರುದ್ಯೋಗದಲ್ಲಿ ಇರಬೇಕು, ಧರ್ಮದ ನಶೆ ಕೊಟ್ಬಿಟ್ಟು ಜನರಿಗೆ ಅದರಲ್ಲೇ ತೇಲಾಡಿಸ್ಬೇಕು ಅಂತಿದೆ. ಸೊ it is ಇವರು ಸುಮ್ಮನೆ ರಾಮನ ಹೆಸರು ಹೇಳ್ತಾ ಇದಾರಲ್ಲ, ಇದು ಸೀತಾರಾಮ ಅನ್ನೋ ಅಲ್ಲ, ದಶರಥ ರಾಮ ಅನ್ನೋ ಅಲ್ಲ, ಇದಿರೋದು ನಾಥುರಾಮ. ಆದ್ರೆ ಈಗ ಪ್ರಧಾನ ಮಂತ್ರಿ ಕೌಶಲ್ಯ ವಿಕಾಸ್ ಯೋಜನಾನಲ್ಲಿ ಹದಿನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂದ್ಬಿಟ್ಟು ಸಿ ಎ ಜಿ ರಿಪೋರ್ಟ್ ಇದೆ. ಅಂದ್ರೆ ಇವರು ಇಲಾಖೆ ಬಂದ್ ಮಾಡ್ತಾರಾ? ಆ ಈಗ ನಿಮ್ಗೆ ನೆಗಡೆ ಬಂದಿದೆ, ಶೀತ ಬಂದಿದೆ ಅಂದ ತಕ್ಷಣ ನೀವು ಮೂಗು ಕುಯ್ಕೋತೀರಾ, ಪರಿಹಾರ ಹುಡುಕ್ತೀರಾ? ಆಮೇಲೆ ಕೋಟ್ಯಾ ಹನ್ನೆರಡು ಕೋಟಿ ಜನ ಪ್ರತಿ ಆ ದಿನ ಹನ್ನೆರಡು ಕೋಟಿ ಜನ ಪ್ರತಿದಿನ ಕೆಲಸ ಮಾಡ್ತಾರೆ. ಇದರಲ್ಲಿ ಕೋಟ್ಯಾಂತರ ದಿನದ ಮಾನವ ದಿನಗಳು ಸೃಷ್ಟಿ ಆಗ್ತದೆ, ಲಕ್ಷಾಂತರ ಆ, ಏನು ನಿಮ್ಮ ಗ್ರಾಮೀಣ ಮಟ್ಟದಲ್ಲಿ ಆಸ್ತಿ ಸೃಜನ ಆಗ್ತಾ ಇದೆ. ಸಣ್ಣ ಪುಟ್ಟ ಏನಾದರೂ ಕಂಪ್ಲೇಂಟ್ ಬರೋದು ಸಹಜ ಅಲ್ಲ? ಆಯ್ತು, ಈಗ ಇದು ಇಪ್ಪತ್ತು ವರ್ಷ ಆಯ್ತು, ಇವ್ರು ಬಂದು ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷ ಭ್ರಷ್ಟಾಚಾರ ನಡೀತಾ ಇದ್ರೆ ಇವ್ರನ್ನ ಕತೆ ಕಾಯ್ತಾ ಇದ್ರಾ ಅಥವಾ ಇವ್ರಿಗೆ ಪಾಲ್ ಹೋಗ್ತಾ ಇತ್ತಾ? ಏನ್ ಪಾಲ್ ಕಮ್ಮಾಗಿದ್ಯಾ ಈಗ? ಏನ್ ಹನ್ನೊಂದು ವರ್ಷ ಏನ್ ಮಲ್ಕೊಂಡಿದ್ರೇನ್ರಿ ಇವರು? ಸಡನ್ ಆಗಿ ಬಂದು ಇಲ್ಲ ಬಹಳ ಭ್ರಷ್ಟಾಚಾರ ನಡೆದಿತ್ತು ಅಂದ್ರೆ ಹನ್ನೊಂದು ವರ್ಷ ಅಂದ್ರೆ ಇವ್ರು ಪಾಲ್ ತಗೊಂಡಿದ್ರಾ, ಪಾಲ್ ತಿಂದ್ರ ಇವರು? ಏನ್ ಸುಮ್ನೆ ಹುಡುಗಾಟ ಇವ್ರಿಗೆ. ಏನಾಗಿದೆ ಅಲ್ಲಿ, ಅವ್ರ ಹತ್ರ ದುಡ್ಡಿಲ್ಲ. ಈ ಡಿಮಾನಿಟೈಸೇಷನ್ ಆಯ್ತು, ಲಾಕ್ಡೌನ್ಗಳಾಯ್ತು, ಮೋದಿಯವರ ಆರ್ಥಿಕ ನೀತಿಗಳಾಯ್ತು, ಇವೆಲ್ಲಾನು ಕೂಡ ಆ, ಏನೋ ವಿಫಲ ಆಗಿರೋದ್ರಿಂದ ಅದಕ್ಕೆ ಎಲ್ಲ ಸ್ಕೀಮ್ಗಳನ್ನು ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಜಲ್ ಜೀವನ್ ಮಿಷನ್. ಫೋಟೋ ಅವ್ರದ್ದು, ದುಡಿಮೆ ನಮ್ದು.